ಕ್ಷೇತ್ರದ ಮಾಜಿ ಶಾಸಕರು ಸನ್ಮಾನ್ಯ ಬಿ ಸತ್ಯನಾರಾಯಣ ಅವರ ಜನ್ಮದಿನ. ಈ ಸುದಿನದಂದು ನಾನು ಅವರ ಪರಿವಾರದೊಂದಿಗೆ ಹಾಗೂ ಅವರ ಪಕ್ಷದ ಮುಖಂಡರೊಂದಿಗೆ ಆ ಸಂತೋಷವನ್ನ ಹಂಚಿಕೊಳ್ಳೋದಕ್ಕೆ ಬಂದಿದ್ದೇನೆ. ವೈಯಕ್ತಿಕವಾಗಿ ನನಗೆ ಅವ್ರ ಕಂಡ್ರೆ ಬಹಳ ಇಷ್ಟ. ಅವರ ವ್ಯಕ್ತಿತ್ವ ಏನು ಈ ಭಾಗದಲ್ಲಿ ಅತ್ಯಂತ ಪ್ರಸಿದ್ಧಿ ಪಡೆದಿದೆ. ಏನಕ್ಕೆ ಅಂತಂದ್ರೆ ಅವರು ನೇರ ನುಡಿಯ ವ್ಯಕ್ತಿತ್ವ ಅವ್ರದ್ದು. ಅದೇ ರೀತಿಯಾದಂತ ಕ್ಯಾರೆಕ್ಟರ್ಸ್ ನನ್ನಲ್ಲೂ ಇದೆ. ನಾನು ಅದನ್ನ ಬಹಳ ಮೆಚ್ಚಿ ಯಾವಾಗ್ಲೂ ಮೆಚ್ಕೊಂಡಿದ್ದೇನೆ. ಆಮೇಲೆ ನಮ್ಮ ತಂದೆಯವ್ರ ಬಗ್ಗೆ, ಸನ್ಮಾನ್ಯ ಜಯಚಂದ್ರ ಅವ್ರ ಬಗ್ಗೆ ಅಪಾರವಾದಂತ ಗೌರವ ಅವರಲ್ಲಿತ್ತು. ಅದನ್ನ ಕೂಡ ನಾನು ಯಾವಾಗ ಸದಾ ಮೆಚ್ಚಿದ್ದೇನೆ. ನಾವು ವಿಭಿನ್ನ ಪಾರ್ಟಿಯಲ್ಲಿದ್ರು ಕೂಡ ನಾವು ಅಥವಾ ವಿಭಿನ್ನವಾದಂತಹ ತತ್ವ ಸಿದ್ಧಾಂತಗಳ ಬಗ್ಗೆ ನಂಬಿಕೆ ಇಟ್ಟಂತವ್ರಾದ್ರೂ ಕೂಡ ಈ ಭಾಗದ ಏನು ಬೆಳವಣಿಗೆಗೆ ಅವರ ಒಂದು ಕಾಣಿಕೆ ಏನಿತ್ತು, ಸನ್ಮಾನ್ಯ ಜಯಚಂದ್ರ ಅವ್ರದ್ದು ಏನ್ ಕಾಣಿಕೆ ಇತ್ತು, ಅದನ್ನ ತಿಳಿದು ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ಸಾರ್ವಜನಿಕ ಜೀವನದಲ್ಲಿ ಇರ್ಬೇಕಾದಂತವ್ರು. ಆದ್ರಿಂದ ಇಂಥ ಮಹಾನ್ ವ್ಯಕ್ತಿಗೆ ಗೌರವವನ್ನ ಕೊಡಬೇಕು. ಅವರು ಮಾಡಿದ ಸಾಧನೆಗಳನ್ನ ಇಲ್ಲೆಲ್ಲ ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು. ಅದ್ರ ಬಗ್ಗೆ ಅರಿವಿರ್ಬೇಕು. ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಸಾರ್ವಜನಿಕ ಜೀವನದಲ್ಲಿ ಅವರು ಹೇಳ್ಕೊಟ್ಟಂತ ಒಂದು ಏನು ನೆಲಗಟ್ಟೇನಿದೆ ಅದ್ರ ಮೇಲೆ ನಾವು ಬೆಳೆಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ಅವರೆಲ್ರಿಗೂ ಇವತ್ತು ಶುಭ ಹಾರೈಸಿ ಮತ್ತೆ ಅವರ ಪತ್ನಿ ಅವರ ಒಂದು ಆಶೀರ್ವಾದವನ್ನು ಪಡೆಯೋದಕ್ಕೆ ಬಂದಿದ್ದಾನೆ. ಪಡೆದು ಇವತ್ತಿನ ದಿನ ಅವರಿಗೆ ಅವರನ್ನ ನೆನೆಯುತ್ತಾ ಇವತ್ತಿನ ದಿನ ಎಲ್ರಿಗೂ ಶುಭ ಹಾರೈಸ್ತೇನೆ.
ಅಕ್ಕ.
ಯಾರು ಕೂಡ ಅಂತಹ ಜನಮಾನಸದಲ್ಲಿ ಉಳಿತಕ್ಕಂಥ ಕೆಲಸ ಮಾಡಿಲ್ಲ. ಇವತ್ತೇನು ಬಗರ್ ಹುಕುಂ ಮಾಡಿದ್ರೆ ಅವರು ಏನು ಜಮೀನು ಕೊಟ್ಟವ್ರೆ, ಇವತ್ತು ಜಯಚಂದ್ರ ಸಾಹೇಬ್ರು ಅಷ್ಟು ಕೊಟ್ಟಿಲ್ಲ. ಅಷ್ಟೊಂದು ಅಂದ್ರೆ ಅವತ್ತಿನ ಕಾಲದಲ್ಲಿ ಸಾವಿರಾರು ಎಕರೆನ ಇವತ್ತು ಭೂಮಿ ಕೊಟ್ಟವ್ರೆ.
ಇವತ್ತು ಶಿರಾ ಕ್ಷೇತ್ರಕ್ಕೆ ನಮ್ಮ ಸತ್ಯಣ್ಣರವರು ಕೊಟ್ಟಂತಹ ಕೊಡುಗೆ ಅಪಾರ. ಅದೇ ರೀತಿ ಇವತ್ತೇನ್ ಜಯಣ್ಣವರು ಕೊಡ್ತಾ ಇದ್ದಾರೆ. ಅಂದ್ರೆ ಇವೆರಡೂ ಕ್ಷೇತ್ರದಲ್ಲಿ ಶಿರಾ ಅಭಿವೃದ್ಧಿ ವಿಚಾರದಲ್ಲಿ ಜೋಡೆತ್ತುಗಳ ರೀತಿ ಕೆಲಸ ಮಾಡಿರ್ತಕ್ಕಂಥದ್ದು ಒಂದು ಸತ್ಯಣ್ಣ, ಒಂದು ಜಯಣ್ಣ. ಯಾಕಂದ್ರೆ ನಮ್ಮಂತ ಯುವ ರಾಜಕಾರಣಿಗೆ ಅವರ ಕೆಲಸಗಳು ಇವತ್ತು ಮಾತಾಡ್ತಾ ಇದ್ದಾವೆ. ಇವತ್ತು ಸತ್ಯಣ್ಣನ ಕೆಲಸಗಳು ಮಾತಾಡ್ತಾ ಇದ್ದಾವೆ, ಇವತ್ತು ಜಯಣ್ಣವರ ಕೆಲಸಗಳು ಮಾತಾಡ್ತಾ ಇದ್ದಾವೆ. ಸತ್ಯಣ್ಣನವರ ಕೆಲಸಗಳು ಇವತ್ತು ಜನರ ಹೃದಯದಲ್ಲಿದ್ರೆ, ಇವತ್ತು ಜಯಣ್ಣವರು ಮಾಡಿರ್ತಕ್ಕಂಥ ಕೆಲಸ ಇವತ್ತು ಆ ಜನರ ಒಂದು ಮನೆ ಅಂದ್ರೆ ನಾವೇನು ಕಣ್ಣಿಗೆ ಕಾಣ್ತೇವೆ ಡೆವಲಪ್ಮೆಂಟ್ಸ್ ಅಂತ ಏನು ಅಭಿವೃದ್ಧಿ ವಿಚಾರದಲ್ಲಿ ನಾವೇನ್ ಕಣ್ಣಿಂದ ನೋಡ್ತೀವಿ, ಅದೆಲ್ಲ ಕೂಡ ಜಯಣ್ಣ ಮತ್ತು ಸತ್ಯಣ್ಣನವರು ಈ ಶಿರಾ ಕ್ಷೇತ್ರಕ್ಕೆ ಕೊಡ್ತಕ್ಕಂಥ ಅಪಾರ. ಇವರು ಅವರ ಕಾಲ ಅಂದ್ರೆ ಇವರ ನನ್ನ ಮುಂದಿನ ಪೀಳಿಗೆನೂ ಕೂಡ ಈ ಒಂದು ಇಬ್ಬರ ವ್ಯಕ್ತಿಗಳೇನ್ ರಾಜಕಾರಣಿಗಳಾಗಿ ಸಾರ್ವಜನಿಕ ಸೇವೆ ಮಾಡಿದ್ರು, ಸತ್ಯಣ್ಣ ಮತ್ತು ಜಯಣ್ಣ, ಈ ಎರಡೂ ಜೋಡೆತ್ತುಗಳನ್ನ ಯಾವುದೇ ಕಾರಣಕ್ಕೂ ಇಂದಿನ ಮುಂದಿನ ಪೀಳಿಗೆನೂ ಕೂಡ ಮರಿಲಾರ್ದಂತಹ ಕೆಲಸವನ್ನ ಮಾಡಿದ್ದಾರೆ. ಹಾಗಾಗಿ ಅವರ ಒಂದು ಈ ಜಯಂತಿಯನ್ನ ನಾವು ಇವತ್ತು ನಮ್ಮೆಲ್ಲ ಮುಖಂಡರುಗಳೊಂದಿಗೆ ನಮ್ಮ ಸಂಜಯ್ ಅಣ್ಣವ್ರ ಜೊತೆಗೆ ಬಂದು ಆಚರಣೆ ಮಾಡಿರ್ತಕ್ಕಂಥ ನಮ್ಗೆಲ್ಲ ಸಂತೋಷ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅವ್ರು ಹಾಕೊಟ್ಟಂತ ದಾರಿಲಿ ನಮ್ಮ ಸಂಜಯ್ ಅಣ್ಣ ಆಗಿರ್ಬೋದು ಅಥವಾ ಎಲ್ಲ ಯುವಕರು ಮಿತ್ರರು ಇವರಿಬ್ರು ಹಾಕೊಟ್ಟಂತ ದಾರಿಲಿ ನಡಿಬೇಕು ಅಂತ.
ಮಾಜಿ ಶಾಸಕರು, ಮಾಜಿ ಸಚಿವರು ಆದಂತ ಶ್ರೀಯುತ ಬಿ ಸತ್ಯನಾರಾಯಣ ಸಾಹೇಬರಿಗೆ 73ನೇ ವರ್ಷದ ಒಂದು ಹುಟ್ಟುಹಬ್ಬದ ಒಂದು ವಿಶ್ ಮಾಡಕ್ಕೆ ಅಂತ ಹೇಳಿ ನಾನು ನಮ್ಮ ಟಿ.ಬಿ. ಜಯಚಂದ್ರ ಅವರ ಸುಪುತ್ರರಾದ ಸಂಜಯ್ ಜಯಚಂದ್ರ ಅವರು ಹಾಗೂ ಎಲ್ಲ ನಮ್ಮ ಕಾಂಗ್ರೆಸ್ ಮುಖಂಡರು ಎಲ್ಲ ಸೇರ್ಕೊಂಡು ನಾವು ಇಲ್ಲಿ ಬಂದಿದ್ದೀವಿ. ಅವರು ಜಯಚಂದ್ರ ಸತ್ಯನಾರಾಯಣ ಸಾಹೇಬರು ಸಾಮಾನ್ಯರಲ್ಲಿ ಸಾಮಾನ್ಯರು. ಅಂದ್ರೆ ತುಂಬಾ ಜನಕ್ಕೆ ಈ ತಾಲ್ಲೂಕಿಗೆ ಸತ್ಯನಾರಾಯಣ ಸಾಹೇಬ್ರು ಮತ್ತೆ ಟಿ.ಬಿ. ಜಯಚಂದ್ರ ಸಾಹೇಬ್ರು ಒಂದು ನಾಣ್ಯದ ಎರಡು ಮುಖ ಇದ್ದಂಗೆ. ಯಾವ್ದ್ರಲ್ಲಿ? ಅಭಿವೃದ್ಧಿ ವಿಚಾರದಲ್ಲಿ. ಇವರು ಸತ್ಯನಾರಾಯಣ ಸಾಹೇಬ್ರು ಒಂಥರ ಅಭಿವೃದ್ಧಿ ಹರಿಕಾರ ಆದ್ರೆ, ನಮ್ಮ ಜಯಚಂದ್ರ ಸಾಹೇಬ್ರು ಒಂದು ನಮ್ಮ ತಾಲೂಕಿಗೆ ನೀರಾವರಿ ತಂದು ಒಬ್ರು ಹರಿಕಾರರಾಗಿದ್ರು. ಇವೆರಡು ಮುಖಗಳು ಈ ತಾಲ್ಲೂಕಿನ ಈ ಉತ್ತುಂಗ ಶಿಖರಕ್ಕೇರಕ್ಕೆ ಇವರಿಬ್ಬರದು ಕೊಡುಗೆ ತುಂಬಾ ಇದೆ. ಈ ಟೈಮಲ್ಲಿ ನಾವು ಸ್ಮರಿಸಲೇಬೇಕು. ಅವ್ರಿಗೆ, ಅವ್ರ ಕುಟುಂಬಕ್ಕೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಾನು ಬೇಡ್ಕೊಂತೀನಿ.